ನಾವು ಕೂಡ vaishnavi ಅವ್ರನ್ನ ಸಾಕಷ್ಟು ವರ್ಷಗಳಿಂದ ನೋಡ್ಕೊಂಡ್ ಬಂದಿದೀವಿ. ಮಿಥುನ ರಾಶಿಯಿಂದ ಹಿಡಿದು ಈಗ ಪ್ರೇಮ ಕಾವ್ಯ ಧಾರಾವಾಹಿ. ಒಂದು ಕಮೆಂಟ್ ಬರುತ್ತೆ, ಸೀರಿಯಲ್ ಅಲ್ಲಿ ಗೌರಮ್ಮನ್ ತರ ಇರ್ತಾಳೆ, ಇಲ್ಲಿ ಬಂದಾಗ ಇವ್ರ ಅವತಾರನೇ ಬೇರೆ ಅಂತೆಲ್ಲ. ಈ ಒಂದು ಪೋಸ್ಟ್ ಅನ್ನ ನೋಡಿ ಜನ ಅಷ್ಟು ವರ್ಷದ ಸ್ಟ್ರಗಲ್ ನ ಜಡ್ಜ್ ಮಾಡ್ಬಿಡ್ತಾರೆ. ಸೊ ಇಂಥ ಟೈಮಲ್ಲಿ ನೀವು ಎಷ್ಟು ಸ್ಟ್ರಾಂಗ್ ಆಗಿ ಅದನ್ನ ಹೇಗ್ ತಗೋತೀರಿ ಅಂತ.
ಇಲ್ಲ, ಅಫೆಕ್ಟ್ ಆಗುತ್ತೆ ಖಂಡಿತವಾಗ್ಲೂ, ನಮಗೆ ಅಫೆಕ್ಟ್ ಆಗೇ ಆಗುತ್ತೆ, ಇಲ್ಲ ಅಂತಲ್ಲ. ಬಟ್ ಅದನ್ನ ತುಂಬಾ ಮನ್ಸಿಗೆ ಹಚ್ಕೊಳಕ್ ಹೋಗ್ಬೋದು ಹೋಗ್ಬಾರ್ದು. ಯಾಕಂದ್ರೆ ಇವತ್ತು ಕಮೆಂಟ್ ಮಾಡಿ ಕಮೆಂಟ್ ಮಾಡೋರು ಏನು ಗೊತ್ತಾ, ಮಾಡಕ್ ಕೆಲಸ ಇಲ್ದಿರೋರೇ ಕಮೆಂಟ್ ಮಾಡೋದು, ಮಾಡಕ್ ಕೆಲಸ ಇರಲ್ಲ. ಎಷ್ಟು ಜನ ನನಗೆ ಗೊತ್ತು, ಎಷ್ಟು ಜನ ಇಲ್ಲ. ನಾನೇ ಫೇಕ್ ಅಕೌಂಟ್ ಇಟ್ಕೊಂಡಿದ್ದೆ ಮುಂಚೆ, ಕೆಲಸ ಇರಲಿಲ್ಲ, ಫೇಕ್ ಅಕೌಂಟ್ ಇಟ್ಕೊಂಡಿದ್ದೆ, ಸುಮ್ಮನೆ ಹೋಗೋದು, ಬ್ಯಾಡ್ ಕಮೆಂಟ್ಸ್ ಮಾಡೋದು, ಬರೋದು, ಹಾಗೆ ಮಾಡ್ತಿದ್ದೆ ಅಂತ.
ಹ್ಮ್
ಸೊ ಆ ಥರ ನಾನು ಎಷ್ಟೋ ಜನ ನಾನೇ ಸ್ವತಃ ಮುಖತಃ ಮೀಟ್ ಮಾಡಿದ್ದೀನಿ.
ಹ್ಮ್
ಸೊ ಹಾಗಿದ್ದಾಗ ಕೆಲಸ ಇಲ್ದಿರೋರು, ಕ್ಯಾಮ್ರಾ ಇಲ್ದಿರೋರು ಮಾಡ್ತಾರೆ ಹೊರತು ನಮಗೆ ಅದು ಯಾವುದೇ ರೀತಿ ಅಫೆಕ್ಟ್ ಆಗಬಾರ್ದು. ನಮ್ಮ mental health is very important.
ಹ್ಮ್ ಹ್ಮ್
ಹಾಗೆ ಹೇಳಕ್ ಹೋಯ್ತು ಅಂದರೆ ಯಾರು ಏನೋ ಕಮೆಂಟ್ ಮಾಡಿದ್ರು ಅಂತ ನಾಯಿ ಬೊಗಳಿದ್ರೆ ದೇವಲೋಕ ಹಾಳಾಗಲ್ಲ ಅಂತ ಹೇಳ್ತಾರೆ ಗೊತ್ತಾ.
ಹ್ಮ್ ಹ್ಮ್
ಹಾಗೆ ನಾನೇನು ದೇವರು ಅಂತ ಹೇಳ್ತಿಲ್ಲ, ಬಟ್ ಹೇಳ್ತಾ ಇರೋದು ಅದೊಂದು ಗಾದೆ, ನಿಮಗೆ ಗೊತ್ತಿದ್ರೆ ಗೊತ್ತಿರುತ್ತೆ. ಕೆಲಸ ಇಲ್ದಿರೋ ನೂರೆಂಟು ಕಮೆಂಟ್ ಮಾಡ್ತಾರೆ. ಅದೇ ಮನೇಲಿರೋ ಹೆಣ್ಮಕ್ಳಿಗೆ ಮಾತ್ರ ಸೇಫ್ ಗಾರ್ಡ್ ಮಾಡ್ತಾರೆ. ಹೊರಗಡೆ ಹೋಗೋ ಹೆಣ್ಮಕ್ಳು ಅದೇ ಚೂಡಿದಾರ್ ಹಾಕೊಂಡು ಹೋಯ್ತು ಅಂದ್ರೆ ಇದು ಮಾಡ್ತಾರೆ, ಏನು ರ್ಯಾಗ್ ಮಾಡ್ತಾರೆ. ಹೆಣ್ಮಕ್ಳು ಅವ್ರ ಮನೆ ತಂಗಿ ಅಕ್ಕ ಬಿಟ್ಟು ಇನ್ಯಾರು ಅವ್ರ ತಂಗಿರಲ್ಲ, ಅಕ್ಕಂದ್ರಲ್ಲ.
ಹ್ಮ್
ಅನ್ ಅಂಥ ಚೀಪ್ ಮನುಷ್ಯರ ಜೊತೆ ನಾವ್ ಏನ್ ಮಾತಾಡಕ್ಕಾಗತ್ತೆ? ಅಂಡ್ ಮೋರ್ ಓವರ್ ಹೆಣ್ಣಿಗೆ ಹೆಣ್ಣೆ ಶತ್ರು ಅನ್ನೋ ಹಾಗೆ.
ಹ್ಮ್
ಮೊನ್ನೆ ಯಾವುದೋ ಒಂದು ಪ್ರಿಯಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಪಾಪ ಅವಳು ಮಂಗಳಸೂತ್ರ ಹಾಕಿಲ್ಲ, ಅದು ಅವಳಿಷ್ಟ. ಕಮೆಂಟ್ ಸುಮ್ಮನೆ ಹಿಂಗೆ ಕಮೆಂಟ್ಸ್ ನೋಡ್ತಿರ್ತೀವಲ್ಲ, ನೋಡಿದಾಗ ಅನ್ಬಾರ್ದು ಗಂಡ ಇಲ್ದಿರೋ ಥರ ಇದ್ದಾಳೆ ಅಂತಂದ್ರು. ನಂಗೆ ತುಂಬ ಅಸಹ್ಯ ಅನ್ನಿಸ್ತು. I reported it immediately. But
ಹ್ಮ್
ತಾಳಿ ಅನ್ನೋದು ಎಕ್ಸಾಂಪಲ್ ಹೇಳ್ತಿದ್ರು, ಅದು ಹೆಣ್ಮಗು ಕಮೆಂಟ್ ಮಾಡಿರೋದು ವೆಸ್ಟ್ ಅಂದ್ರೆ.
ಹ್ಮ್ ಹ್ಮ್
ತಾಳಿ ಅನ್ನೋದು ಕಡಿವಾಣ ಥರ ಮಾಡಿರೋದು, ಪೇಟ್ರಿಯಾರ್ಕಲ್ ಸೊಸೈಟಿ ಥರ. ಹೌದು, ತಾಳಿ ಅಂದ್ರೆ ನಾನು ಮದುವೆ ಆದ್ರೆ ನನಗೂ ನಾನು ತಾಳಿ ಕಟ್ಕೊಂಡ್ರೆ ನನಗೂ ಆ ತಾಳಿಗೆ ಒಂದು ಗೌರವ ಇರುತ್ತೆ, ಇಲ್ಲ ಅಂತಲ್ಲ. ಅದೇ ಗಂಡ್ ಮಕ್ಳಿಗೆ ಯಾಕಿಲ್ಲ, ಗಂಡ್ ಮಕ್ಳಿಗೆ ಯಾಕೆ ತಾಳಿ ಇಲ್ಲ? ಗಂಡ್
ಗಂಡು ಮಕ್ಕಳಿಗೆ ಮದ್ವೆ ಆಗಿದೆ ಅನ್ನೋದೇ ಗೊತ್ತಾಗಲ್ಲ.
ಹಾ ಯಾಕೆ ಅವ್ರ ಊರಿನ ಊರ್ ಕಡೆ ಎಲ್ಲ ಹೋಗ್ಬಿಟ್ಟು ಮೇಯ್ಕೊಂಡ್ ಬರೋದಿಕ್ಕ ಅನ್ಬಾರ್ದು. I shouldn't say this, but ಊರ್ ತುಂಬಾ ಹೋಗ್ಬಿಟ್ಟು ಬರೋದಿಕ್ಕ?
ಹೌದು.
ಹೆಣ್ಮಕ್ಳಿಗೆ ಮಾತ್ರ ಕಾಲುಂಗ್ರ ನೋಡ್ತಾರೆ, ತಾಳಿ ನೋಡ್ತಾರೆ. ಆಯ್ತು, ತಾಳಿ ಕಾಲುಂಗ್ರ ಅಷ್ಟೇ ಗಂಡ ಕೊಟ್ಟಿರೋದು. ಕುಂಕುಮ, ಅರಿಶಿನ, ಹೂವ, ಬಳೆ ಎಲ್ಲ ನಾವು ಹುಟ್ಟಿದಾಗ ಈಗಲೂ ನಾನು ಹಾಕೋತೀನಿ. ಮದ್ವೆ ಆಗಕ್ ಮುಂಚಿನಿಂದಾನು ನಾನು ಹಾಕೋತಾನೆ ಇದ್ದೀನಿ, ಹುಟ್ಟಾಗ್ಲಿಂದ ಹಾಕೋತಾ ಇದ್ದೀನಿ. As soon as husband dies ನಾವ್ ಯಾಕೆ ಬಿಚ್ಚಿಡ್ಬೇಕು ಅಲ್ವಾ?
hmm ಹ್ಮ್ ಹ್ಮ್
ಈ ಈ ತರ ಪೇಟ್ರಿಯಾರ್ಕಲ್ ಪೇಟ್ರಿಯಾರ್ಕಲ್ ಮೆಂಟಾಲಿಟಿ ಬರೀ ಗಂಡ್ ಮಕ್ಳಿಗೆಲ್ಲ, ಇನ್ನೂ ಹೆಣ್ಮಕ್ಳಿಗಿದೆ. ನಮ್ಮ ಜನ್ರೇಷನ್ ಅಲ್ಲದೆ ಇರಬಹುದು, ಬಟ್ ಇವಾಗ ಏನ್ ನಮ್ಗಿಂತ ಹತ್ತು ವರ್ಷ ದೊಡ್ಡವ್ರು, ಇವಾಗ ಮೂವತ್ತು ವರ್ಷ, ಮೂವತ್ತ್ಮೂರು ವರ್ಷ ಇರೋರು ಕೂಡ ಅದೇ ಮೆಂಟಾಲಿಟಿ ಇದ್ದಾಗ ಏನೂ ಮಾಡೋಕ್ಕಾಗಲ್ಲ.
ಹ್ಮ್.